Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದೇ ಆಡಂಬರ ಇಲ್ಲದೆ ತುಂಬ ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ತುಂಬಾ ಖರ್ಚಾಗತ್ತೆ, ಹಾಗೆ ಅಲಂಕಾರ ಎಲ್ಲ ಮಾಡೋದಕ್ಕೆ ತುಂಬ ಸಮಯ ಬೇಕಾಗತ್ತೆ, ನಮ್ಗೆ ಅಷ್ಟೊಂದೆಲ್ಲ ಚೆನ್ನಾಗಿ ಅಲಂಕಾರ ಮಾಡೋದಕ್ಕೆ ಬರೋದಿಲ್ಲ ಅಂತ ಸಾಕಷ್ಟು ಜನ ಹಬ್ಬವನ್ನೇ ಮಾಡೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬವನ್ನು ಅದ್ಧೂರಿಯಾಗೇ ಮಾಡಬೇಕು, ಆಡಂಬರದಿಂದಲೇ ಮಾಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ನಿಮ್ಮ ಶಕ್ತಿಯ ಅನುಸಾರವಾಗಿ ತುಂಬ ಸರಳವಾಗಿ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು. ತುಂಬ ವೈಭವದಿಂದ ಹೆಚ್ಚೆಚ್ಚಾಗಿ ಹೂಗಳನ್ನು ಹಾಕಿ, ಹೆಚ್ಚು ಒಡವೆಗಳನ್ನು ಹಾಕಿ ಅಲಂಕಾರ ಮಾಡಿ ಪೂಜೆಯನ್ನು ಏನು ಮಾಡ್ತಾರೋ ಅಂಥವ್ರಿಗೆ ಎಷ್ಟು ಪೂಜೆಯ ಫಲ ಸಿಗುತ್ತೋ ಅಷ್ಟೇ ನಿಮಗೂ ಕೂಡ ಸರಳವಾಗಿ ಮಾಡಿದ್ರೂ ಕೂಡ ಫಲವನ್ನು ನೀವು ಪಡ್ಕೊಳ್ಬೋದು. ಯಾವುದೇ ಪೂಜೆಯಲ್ಲಾಗಿರ್ಬೋದು ಆಡಂಬರ ಮುಖ್ಯ ಅಲ್ಲ, ನಿಮ್ಮ ಭಕ್ತಿ ಶ್ರದ್ಧೆ ತುಂಬ ಮುಖ್ಯ ಆಗತ್ತೆ. ಬನ್ನಿ ಹಾಗಿದ್ರೆ ತುಂಬ ಸರಳವಾಗಿ ಯಾವ ರೀತಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದು ಅಂತ ನೋಡ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಫೋಟೋ ಇದ್ದರೆ ಫೋಟೋನ ನೀಟಾಗಿ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ, ಅನಂತರ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ. ಯಾವ ಹೂ ಸಿಗುತ್ತೋ ಅದನ್ನೇ ಇಡ್ಬೋದು. ಹಬ್ಬದ ದಿನ, ಹಬ್ಬದ ಹಿಂದಿನ ದಿನ ಹೂವಿನ ರೇಟು ತುಂಬಾ ಜಾಸ್ತಿ ಇರುತ್ತೆ. ಇದೇ ಹೂ ಬೇಕು ಅದೇ ಹೂ ಬೇಕು ಅಂತ ಏನೂ ಇಲ್ಲ. ನೀವು ಬೆಳೆದಿರುವಂಥ ಒಂದೇ ಒಂದು ಹೂ ಇಟ್ಟರೂ ಸಾಕು, ಲಕ್ಷ್ಮಿ ಸಂತೃಪ್ತಳಾಗ್ತಾಳೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಪೂಜೆಗಳನ್ನು ತಿಳಿಸ್ಕೊಡುವಂಥ ವಿಡಿಯೋಗಳಲ್ಲಿ ಸಾಕಷ್ಟು ಜನ ಉಪ್ಪಿನ ದೀಪವನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಹಚ್ಬೋದಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಲಕ್ಷ್ಮಿಯ ಸ್ವರೂಪವಾದಂಥ ಉಪ್ಪಿನ ದೀಪವನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ಕೂಡ ಹಚ್ಬೋದು. ಇನ್ನು ಉಪ್ಪಿನ ದೀಪ ಹಚ್ಚುವಂಥ ಕಡೆ ಹಾಗೆ ಕಳಸವನ್ನು ಸ್ಥಾಪನೆ ಮಾಡುವಂಥ ಕಡೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ನೀವು ಉಪ್ಪಿನ ದೀಪ ಹಚ್ಚೋದಾಗಲಿ ಅಥವಾ ಕಳಸದ ಸ್ಥಾಪನೆ ಮಾಡೋದಾಗಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ. ನಾನಿಲ್ಲಿ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯಿಂದ ಅಲಂಕಾರ ಮಾಡಿ ಅನಂತರ ಒಂದು ತಟ್ಟೆಯಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ದೀಪವನ್ನು ಏರ್ಪಾಟು ಮಾಡ್ಕೊಂಡಿದ್ದೀನಿ. ಈ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ಇವಾಗ ಕಳಸ ಸ್ಥಾಪನೆಯನ್ನು ಮಾಡೋಣ. ಕಳಸ ಸ್ಥಾಪನೆ ಮಾಡೋದಕ್ಕೆ ಒಂದು ಚಿಕ್ಕ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಕಳಸದ ಬಿಂದಿಗೆಯನ್ನು ಇಟ್ಕೋಬೇಕು. ಕಳಸದ ಬಿಂದಿಗೆಯನ್ನು ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟಿರಬೇಕು. ಹಾಗೆ ಶುದ್ಧವಾಗಿರುವಂತಹ ನೀರನ್ನು ಹಾಕಬೇಕು ಆ ಕಳಸದ ಒಳಗಡೆ. ಅನಂತರ ಮಂಗಳ ದ್ರವ್ಯಗಳನ್ನು ಹಾಕಬೇಕಾಗತ್ತೆ. ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನ್ನು ಅಂದರೆ ನಾಣ್ಯ ಮತ್ತು ಒಂದು ಹೂವನ್ನು ಹಾಕಬೇಕು. ಜೊತೆಗೆ ಕಳಸದ ವಸ್ತುಗಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೋದು ಯಾವ್ದ್ಯಾವುದು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಕವಡೆ, ಗೋಮತಿ, ಚಕ್ರ, ಗುಲ್ಗಂಜಿ, ಅರಿಶಿಣದ ಕೊಂಬು ಅದನ್ನು ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ಸರಳವಾಗಿ ತೋರಿಸ್ತಾ ಇರೋದ್ರಿಂದ ಬರೀ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನ್ನು ಹಾಗೆ ಹೂವನ್ನು ಇಟ್ಟು ತೋರಿಸಿದ್ದೀನಿ. ಅನಂತರ 5 ವೀಳ್ಯದೆಲೆನ ಇಟ್ಕೋಬೇಕು. ಅನಂತರ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿರುವಂಥ ತೆಂಗಿನಕಾಯನ್ನು ಇಡಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖಪದ್ಮ ಅಂದರೆ ಮುಖವಾಡ ಇದ್ದರೆ ಅದನ್ನು ಕೂಡ ಹಾಕ್ಬೋದು.
ನಮ್ಮನೇಲಿ ಲಕ್ಷ್ಮಿಗೆ ಹಾಕುವಂಥ ತಾಳಿ ಇದೆ, ಹಾಗಾಗಿ ನಾನಿಲ್ಲಿ ಹಾಕಿದ್ದೀನಿ. ತಾಳಿ ಇಲ್ಲದೆ ಇರೋರು ಅರ್ಶಿಣದ ಕೊಂಬನ್ನು ಮೂರೆಳೆ ದಾರಕ್ಕೆ ಕಟ್ಟಿ ಕಳಸದ ಕಂಠಭಾಗ ಏನಿದೆ ಅಲ್ಲಿಗೆ ಕಟ್ಟಬೇಕಾಗತ್ತೆ. ಬೇಕಿದ್ರೆ ನೀವು ಕಳಸಕ್ಕೆ ಬ್ಲೌಸ್ ಪೀಸಿಂದಾಗಲಿ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡ್ಬೋದು. ನಾನು ಸರಳವಾಗಿ ತೋರಿಸ್ತಾ ಇರೋದ್ರಿಂದ ಅದನ್ನು ಯಾವುದನ್ನು ಇಲ್ಲಿ ತೋರಿಸೋದಕ್ಕೆ ಹೋಗಿಲ್ಲ. ಇನ್ನು ಜೋಳ ತೊಗೊಂಡು ಬಂದಿದ್ವಿ ಮನೆಗೆ, ಅದನ್ನು ಕೂಡ ಲಕ್ಷ್ಮಿಗೆ ಅಂತ ಇಟ್ಟಿದ್ದೀನಿ. ದೀಪಗಳನ್ನು ಕೂಡ ಏರ್ಪಾಡು ಮಾಡ್ಕೊಂಡಿದ್ದೀನಿ. 2 ಕಂಬದ ದೀಪಗಳು ಹಾಗೆ ಮತ್ತೊಂದು ಕಾಮಾಕ್ಷಿ ದೀಪವನ್ನು ಹಚ್ಚುತ್ತಾ ಇದ್ದೀನಿ. ನಾನಿಲ್ಲಿ ಕಳಸಕ್ಕೆ ಬ್ಲೌಸ್ ಪೀಸಿಂದ ಅಥವಾ ಸೀರೆಯಿಂದ ಸೀರೆಯನ್ನು ಉಡಿಸಿಲ್ಲ, ಹಾಗಾಗಿ ಒಂದು ತಟ್ಟೆಯಲ್ಲಿ ಬ್ಲೌಸ್ ಪೀಸು, ಬಳೆ, ತಾಂಬೂಲ, ಹಣ್ಣುಗಳನ್ನ ಇಟ್ಟಿದ್ದೀನಿ. ಇವಾಗ ಲಕ್ಷ್ಮಿಯ ಅಭಿಷೇಕವನ್ನು ಹಾಗೆ ಅರ್ಚನೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮಿ ವಿಗ್ರಹ ಇದ್ದರೆ ನೀವು ಈ ರೀತಿ ಅಭಿಷೇಕವನ್ನು ಮಾಡ್ಬೋದು, ಹಾಗೆ ಅರ್ಚನೆಯನ್ನು ಕೂಡ ಮಾಡ್ಬೋದು. ವಿಗ್ರಹ ಇಲ್ಲದೆ ಇರೋರು ಅಭಿಷೇಕವನ್ನು ಮಾಡುವಂಥ ಅಗತ್ಯ ಇಲ್ಲ. ಹಾಗೂ ಕೂಡ ನೀವು ಮಾಡಲೇಬೇಕು ಅಂತಂದರೆ ಅಭಿಷೇಕಕ್ಕೆ ಅಂತ ಇಟ್ಕೊಂಡಿರುವಂಥ ವಸ್ತುಗಳಲ್ಲಿ ಒಂದು ಹೂವನ್ನು ಅದ್ದಿ ಕಳಸಕ್ಕೆ ಅರ್ಪಿಸಿದ್ರೆ ಸಾಕು. ನಾನಿವತ್ತು ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ನೀವು ಪಂಚಾಮೃತದಿಂದನೂ ಕೂಡ ಅಭಿಷೇಕವನ್ನು ಮಾಡ್ಬೋದು. ಹಾಗೆ ಗಣಪತಿ ವಿಗ್ರಹ ಇದ್ದರೆ ಗಣಪತಿ ವಿಗ್ರಹಕ್ಕೂ ಕೂಡ ನೀವು ಲಕ್ಷ್ಮಿ ಜೊತೆನೇ ಅಭಿಷೇಕ ಮಾಡಿದ್ರೂ ಕೂಡ ನಡೆಯುತ್ತೆ. ಇಲ್ಲದೇ ಇರೋರು ಅರ್ಶಿಣದಿಂದ ಮಾಡಿರುವಂಥ ಗಣಪತಿಯನ್ನು ಅಥವಾ ಸಗಣಿಯಿಂದ ಮಾಡಿರುವಂಥ ಗಣಪತಿಯನ್ನು ಇಟ್ಟು ಮೊದಲು ಗಣಪತಿಯ ಪೂಜೆಯನ್ನು ನೆರವೇರಿಸಿ ಆನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಇವಾಗ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿದ್ದಾಗಿದೆ. ಇದನ್ನೆಲ್ಲ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಮತ್ತೊಂದು ಸಲ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಅನಂತರ ಲಕ್ಷ್ಮೀ ದೇವಿಯ ಅಲಂಕಾರವನ್ನು ಮಾಡಬೇಕು. ಅಂದರೆ ನೀಟಾಗಿ ಆ ವಿಗ್ರಹವನ್ನು ಒರೆಸ್ಕೊಂಡು ಗಂಧ, ಅರಿಶಿಣ, ಕುಂಕುಮವನ್ನು ಇಟ್ಟು ಒಂದು ಪೀಠದ ಮೇಲಾಗಲಿ ಅಥವಾ ಒಂದು ತಟ್ಟೆಯ ಒಳಗಡೆ ಆಗಲಿ ಲಕ್ಷ್ಮಿಯ ವಿಗ್ರಹವನ್ನು ಸ್ಥಾಪನೆ ಮಾಡಿ ಅರ್ಚನೆಗೆ ಸಿದ್ಧತೆ ಮಾಡ್ಕೋಬೇಕು. ನಮ್ಮಲ್ಲಿ ಶ್ರೀ ಯಂತ್ರ ಕೂಡ ಇದೆ. ಆ ಶ್ರೀ ಯಂತ್ರದ ಮೇಲೆ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಇವಾಗ ಲಕ್ಷ್ಮಿಯ ವಿಗ್ರಹಕ್ಕೆ ಅರ್ಶಿಣ ಕುಂಕುಮವನ್ನು ಇಡ್ತಾ ಇದ್ದೀನಿ. ವಿಗ್ರಹ ಇಲ್ಲದೆ ಇರೋರು ವಿಗ್ರಹಕ್ಕೆ ನಾವು ಇವಾಗ ಅರ್ಶಿಣ ಕುಂಕುಮ ಏನು ಇಡ್ತಾ ಇದ್ದೀವಲ್ಲ, ಅದೇ ರೀತಿ ನೀವು ಕಳಸಕ್ಕೇ ಅರ್ಶಿಣ ಕುಂಕುಮವನ್ನು ಇಡ್ಬೋದು, ಅಕ್ಷತೆಯನ್ನು ಅರ್ಪಿಸ್ಬೋದು, ಹೂವನ್ನು ಅರ್ಪಿಸ್ಬೋದು, ಗೆಜ್ಜೆ ವಸ್ತ್ರವನ್ನು ಕೂಡ ಅರ್ಪಿಸ್ಬೋದು. ಅರ್ಚನೆಗೆ ಇವಾಗ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಇಟ್ಟು ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನು ಕೂಡ ಅರ್ಪಿಸ್ತಾ ಇದ್ದೀನಿ. ಇನ್ನು ಅರ್ಚನೆಗೆ ಬಂದರೆ ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು ಅಥವಾ ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ಬಿಡಿ ಹೂಗಳಿಂದ ಅರ್ಚನೆ ಮಾಡ್ಬೋದು, ಅಥವಾ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳು, ಅದರಲ್ಲಿ ಮುಖ್ಯವಾಗಿ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಗುಲಗಂಜಿ, ಏಲಕ್ಕಿ, ಲವಂಗ, ಅರ್ಶಿಣದ ಕೊಂಬು, ಬಳೆಗಳು, ಇವುಗಳಿಂದೆಲ್ಲದರಿಂದನೂ ನೀವು ಅರ್ಚನೆಯನ್ನು ಮಾಡ್ಬೋದು. ವರಮಹಾಲಕ್ಷ್ಮಿ ಆಗಿರೋದ್ರಿಂದ ವಿಶೇಷವಾಗಿ ನಾನಿವತ್ತು ಕಾಯಿನ್ಸ್ ಸಿಗುತ್ತಲ್ಲ, ಅಂದರೆ ಅದರಲ್ಲೂ ಲಕ್ಷ್ಮೀ ಕುಬೇರ ಕಾಯಿನ್ಸ್ ನನ್ನ ಹತ್ರ ಇದೆ. ಆ ಕಾಯಿನ್ಸಿಂದ ನಾನು ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಇದರಿಂದನೇ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಏನೂ ಇಲ್ಲದೆ ಇದ್ದರೆ ಅಕ್ಷತೆಯಿಂದ ಮಾಡ್ಬೋದು, ಹಾಗೆ ಹೂಗಳಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ಹಾಗೆ ನಿಮಗೂ ಕೂಡ ಕಾಯಿನ್ಸ್ ಅಂದರೆ ನಾಣ್ಯದಿಂದನೇ ಅರ್ಚನೆ ಮಾಡಬೇಕು ಅಂತ ಇದ್ದರೆ ನಿಮಗೆ ಲಕ್ಷ್ಮೀ ಕುಬೇರ ಕಾಯಿನ್ಸೇ ಬೇಕು ಅಂತ ಏನೂ ಇಲ್ಲ. ನೀವು ಮನೆಯಲ್ಲಿ ಉಪಯೋಗಿಸುವಂಥ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಕಾಯಿನ್ಗಳಿಂದನೂ ಕೂಡ ನೀವು ಲಕ್ಷ್ಮೀ ದೇವಿಗೆ ಅರ್ಚನೆಯನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಇವಾಗ ಅಗರಬತ್ತಿ ಹಚ್ಕೊಂಡು ಧೂಪವನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಅನಂತರ ಅರ್ಚನೆಯನ್ನು ಶುರು ಮಾಡಿದ್ದೀನಿ. ಅರ್ಚನೆಯನ್ನು ಮಾಡುವಾಗ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಮಾಡಬೇಕಾಗತ್ತೆ. ಅಷ್ಟೋತ್ತರದ ಪುಸ್ತಕದಲ್ಲಿ ಅಷ್ಟೋತ್ತರ ನಾಮಾವಳಿಗಳಿರುತ್ತೆ, ಹಾಗೆ ವ್ರತದ ಪುಸ್ತಕದಲ್ಲಿಯೂ ಕೂಡ ಅಷ್ಟೋತ್ತರ ನಾಮಾವಳಿಗಳಿರುತ್ತೆ. ಹೇಳ್ಕೊಂಡು ಅರ್ಚನೆ ಮಾಡ್ಬೋದು. ಹೇಳೋದಕ್ಕೆ ಬರದೇ ಇದ್ದವರು ನೀವು ಯೂಟ್ಯೂಬಲ್ಲಿ ಹಾಕ್ಕೊಂಡು, ಅಂದರೆ ಅಷ್ಟೋತ್ತರ ನಾಮಾವಳಿಗಳು ಅಂತ ಟೈಪ್ ಮಾಡಿದ್ರೆ ಬರುತ್ತೆ, ಅದನ್ನು ಹಾಕ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಆದ ನಂತರ ನೀವು ನೈವೇದ್ಯವನ್ನು ಮಾಡಬೇಕಾಗತ್ತೆ. ನೈವೇದ್ಯಕ್ಕೆ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಬೋದು. ಒಬ್ಬಟ್ಟೆ ಮಾಡಬೇಕು ಅಂತ ಏನೂ ಇಲ್ಲ. ಬೆಲ್ಲದಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಕೂಡ ನೀವು ದೇವರಿಗೆ ಅರ್ಪಿಸ್ಬೋದು. ಸಜ್ಜಿಗೆ ಮಾಡಿಡ್ಬೋದು, ಕೇಸರಿ ಬಾತ್ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಬೆಲ್ಲದನ್ನ ಮಾಡ್ಬೋದು, ಪಾಯಸ ಮಾಡ್ಬೋದು. ಹೀಗೆ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದೇವರಿಗೆ ಅರ್ಪಿಸಿ ಅನಂತರ ಹಣ್ಣು ಕಾಯನ್ನು ಇಟ್ಟು ಕೂಡ ನೀವು ನೈವೇದ್ಯ ಮಾಡ್ಬೋದು. ಕಾಯನ್ನು ಒಡೆದು ನೈವೇದ್ಯ ಮಾಡ್ಬೋದು. ಇನ್ನು ತಾಂಬೂಲದ ಜೊತೆ ಇಟ್ಟಿರುವಂಥ ಬ್ಲೌಸ್ ಪೀಸು, ಬಳೆ ಅಥವಾ ಸೀರೆ ಬಳೆಗಳನ್ನ ದೇವರಿಗೆ ಅರ್ಪಿಸ್ಬೇಕಾಗತ್ತೆ. ನಾನು ಹೆಸರುಬೇಳೆ ಬೆಲ್ಲ ಹಾಕಿ ಪೊಂಗಲನ್ನು ಮಾಡಿದ್ದೆ, ಅದನ್ನು ನೈವೇದ್ಯ ಮಾಡಿದ್ದೀನಿ. ಜೊತೆಗೆ ತೆಂಗಿನಕಾಯನ್ನು ಒಡೆದು ಅದನ್ನು ಕೂಡ ನೈವೇದ್ಯ ಮಾಡಿದ್ದೀನಿ. ಅದಾದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಅದಕ್ಕೂ ಮುಂಚೆ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿಯನ್ನು ಕೂಡ ನೀವು ಮಾಡ್ಬೋದು. ಮಹಾಮಂಗಳಾರತಿ ಮಾಡೋದಕ್ಕೂ ಮುಂಚೆ ವ್ರತದ ದಾರವನ್ನು ಮಾಡಿದರೆ ಅದನ್ನು ಕೂಡ ಪೂಜೆ ಮಾಡಿ ನೀವು ಕೈಗೆ ಕಟ್ಕೊಂಡು ನಿಮ್ಮ ಮನೆಯವ್ರಿಗೂ ಕೂಡ ವ್ರತದ ದಾರವನ್ನು ಕಟ್ಟಿ ಅನಂತರ ಮಹಾಮಂಗಳಾರತಿ ಮಾಡಿ ಆ ಮಂಗಳಾರತಿನ ಮನೆಯವರೆಲ್ಲರೂ ಕೂಡ ತಗೊಳ್ಳಿ. ಮಂಗಳಾರತಿನ ಬರೀ ದೇವ್ರ ಮನೆಯಲ್ಲಿ ಅಂತಲ್ಲ, ಅಥವಾ ನೀವು ಲಕ್ಷ್ಮಿನ ಎಲ್ಲಿ ಕೂರಿಸಿರ್ತೀರೋ ಅಲ್ಲಿ ಮಾತ್ರನೇ ಅಲ್ಲದೆ ಹೊಸ್ತಿಲಿಗೆ, ತುಳಸಿಗೆ ಎಲ್ಲದಕ್ಕೂ ಕೂಡ ಆರತಿಯನ್ನು ಮಾಡಬೇಕು.
ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನಸ್ಸಿನಲ್ಲಿ ಏನಿರುತ್ತೋ ಅದನ್ನೆಲ್ಲದನ್ನು ಕೇಳ್ಕೊಳ್ಳಿ. ಯಾವುದೇ ಆಡಂಬರ ಇಲ್ಲದೆ ಪೂಜೆ ಮಾಡಿದ್ರೂ ಕೂಡ ನಿಮ್ಮ ಭಕ್ತಿಗೆ ಮೆಚ್ಚಿ ನೀವು ಕೇಳಿದಂತಹ ವರವನ್ನು ಆ ವರಮಹಾಲಕ್ಷ್ಮೀ ದೇವಿ ನಿಮಗೆ ಕರುಣಿಸ್ತಾಳೆ. ಆರತಿ ಎಲ್ಲ ಆದ ನಂತರ ಸಾಂಬ್ರಾಣಿ ಧೂಪವನ್ನು ಇಡೀ ಮನೆಗೆ ತೋರಿಸ್ಬೇಕು. ಹಾಗೆ ಲಕ್ಷ್ಮೀ ದೇವಿಗೂ ಕೂಡ ಸಾಂಬ್ರಾಣಿ ಧೂಪವನ್ನು ತೋರಿಸ್ಬೇಕಾಗತ್ತೆ. ಧೂಪ ದೀಪ ಅರ್ಚನೆ ಮಹಾಮಂಗಳಾರತಿ ಎಲ್ಲ ಮುಗಿದ ನಂತರ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು 3 ಸಲ ಪ್ರದಕ್ಷಿಣೆ ಹಾಕಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಸಂಜೆಗೆ ಒಂದು 3 ಜನ ಅಥವಾ 5 ಜನ ಮುತ್ತೈದೆಯರನ್ನ ಕರೆದು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಹಾಗೆ ತಾಂಬೂಲವನ್ನು ಕೊಟ್ಟು ಕಳಿಸಿ, ಅವರು ತಾಂಬೂಲವನ್ನೆಲ್ಲ ತಗೊಂಡು ಹೋದ ನಂತರ ಲಕ್ಷ್ಮೀ ದೇವಿಗೆ ದೃಷ್ಟಿ ಆರತಿ ಅಥವಾ ಕೆಂಪು ನೀರಿನ ಆರತಿಯನ್ನು ಮಾಡಿ ಆನಂತರ ನೀವು ಕದಲಿಸ್ಬೋದು, ಅಂದರೆ ವಿಸರ್ಜನೆಯನ್ನು ಮಾಡ್ಬೋದು. ಈ ರೀತಿ ತುಂಬ ಸರಳವಾಗಿ ಯಾವುದೇ ಆಡಂಬರ ಇಲ್ಲದೆ ವರಮಹಾಲಕ್ಷ್ಮಿ ವ್ರತವನ್ನು ನೀವು ಕೂಡ ಆಚರಣೆ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹಾಗೆ ಉಪಯೋಗ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.